Hi guys, welcome to Jolly Neethi Vlogs. ಇವಾಗ ಕಂಟಿನ್ಯೂಷನ್. ಅಕ್ಕನ ಮಗಳು, ಅವಳ ಜೊತೆ ಇವಾಗ ನಾವು ಅವ್ರ ಮನೆಗೆ ಹೊರಟ್ವಿ. ಅಲ್ಲಿ ಹೋಗಿ ನಿದ್ದೆ ಮಾಡಿದ್ವಿ. ಬೆಳಗ್ಗೆ ಆಯಿತು, ಮುನ್ನಿ ಎದ್ದಿದ್ದಾಳೆ ನೋಡಿ. ಇದಾದಮೇಲೆ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಬ್ರೇಕ್ಫಾಸ್ಟ್ ಆದಮೇಲೆ ಏನು ಮಾಡೋಣ ಅಂದ್ಕೊಂಡ್ರೆ ನಮಗೆ ಮೆಟ್ರೋದಲ್ಲಿ ಹೋಗಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಬ್ರೇಕ್ಫಾಸ್ಟ್ ಆಗಿದ ತಕ್ಷಣವೇ ನಾವು ಹೊರಟ್ವಿ. ಮ್ಯಾಂಗೋ ಸೀಸನ್ ಇತ್ತು, ತುಂಬಾ ನೋಡಿದಾಗ ಖುಷಿ ಅನಿಸುತ್ತೆ. ಅದು ಸ್ಮೆಲ್ ಬೇರೆ ತುಂಬಾ ಚೆನ್ನಾಗಿದೆ. ಎಲ್ಲಕ್ಕಿಂತ ಮುಂಚೆ ಫೋನ್ ಸರಿಯಾಗಬೇಕು. ಲಾಸ್ಟ್ ಇಯರ್ ತಗೊಂಡಿರೋ ಫೋನು ಆಲ್ರೆಡಿ ಡಿಆಕ್ಟಿವೇಟ್ ಆಗೋಗಿದೆ. ಕೇಳಿದರೆ ಅದು ರೀಸೈಕಲ್ ನಂಬರಿಗೆ ಹೋಗ್ಬಿಟ್ಟಿದೆ ಅಂತ ಹೇಳಿದರು. ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು ಅಕ್ಕನ ಫೋನ್ ಹೇಗಿದ್ರು ಇದೆ ಅಂತ ಹೇಳ್ಬಿಟ್ಟು ನಾವಿವಾಗ ಮೆಟ್ರೋ ಕಡೆ ಹೊರಟ್ವಿ. ಬ್ಯಾಂಗ್ಳೂರಿಗೆ ಬಂದಾಗ ಅಟ್ಲೀಸ್ಟ್ ನಾವು ಟ್ರೈ ಮಾಡ್ತೀವಿ, ಒಂದ್ಸಲ ಆದರೂ ಮೆಟ್ರೋ ಹತ್ತಬೇಕು, ಆಟೋ ಹತ್ತಬೇಕು ಮಕ್ಕಳಿಗೆ ಎಲ್ಲ ಅಂತ ಹೇಳ್ಬಿಟ್ಟು. ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ನಾವು ಮೆಟ್ರೋಗೆ ಹೊರಟಿದ್ದೀವಿ. ಲಾಸ್ಟ್ ಟೈಮ್ ನಾವು ಮೆಟ್ರೋದಲ್ಲಿ ಹೋದಾಗ ಮಕ್ಕಳ ಜೊತೆ ಇವ್ರು ತುಂಬ ಚಿಕ್ಕವರಾಗಿದ್ದರು. ಆಮೇಲೆ ಏನೋ ಕರ್ಫ್ಯೂ ಇತ್ತು, ಸೊ ತುಂಬಾ ರಶ್ ಇತ್ತು. ಆಮೇಲೆ ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ತುಂಬಾ ಇತ್ತು. ಸೊ ಸರಿಯಾಗಿ ಮಕ್ಕಳಿಗೆ ಎಂಜಾಯ್ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಮತ್ತೆ ಬಂದಿದ್ದೀವಿ ಆ್ಯಂಡ್ ಪ್ರಾಬಬ್ಲಿ ನೆಕ್ಸ್ಟ್ ಇಯರ್ ಬಂದರೂ ಮತ್ತೆ ಹೋಗ್ತೀವಿ. ಸೊ ಇವಾಗ ಎಲ್ಲ ಸೆಕ್ಯೂರಿಟಿ ಚೆಕ್ ಎಲ್ಲ ಆಗಿಬಿಟ್ಟು ನಮ್ಮನ್ನು ಹೋಗೋಕ್ಕೆ ಬಿಟ್ಟರು ಅಲ್ಲಿ. ತುಂಬ ತುಂಬ ಇಷ್ಟ ಆಯಿತು ನಮಗೆ ಮೆಟ್ರೋ ನೋಡಿ. ಇದಕ್ಕಿಂತ ಮುಂಚೆ ನಾನು ಹೇಳ್ದಂಗೆ 4 ವರ್ಷ ಏನೋ ಆಗಿತ್ತು ನೋಡಿ ಮಕ್ಕಳು. ಇವಾಗ ನೋಡಿದರೆ ದುಬೈಗೂ ಮತ್ತು ಇಲ್ಲಿಗೆ ಅಷ್ಟೇನು ಡಿಫ್ರೆನ್ಸ್ ಏನಿಲ್ಲ, ತುಂಬಾ ಕ್ಲೀನಾಗಿತ್ತು. ನಾವು ಅಲ್ಲಿ ಹೋಗೋ ಅಷ್ಟೊತ್ತಿಗೆ ನಮಗೆ ಸೌಂಡ್ ಕೇಳಿಸ್ತು, ಜಸ್ಟ್ ಮಿಸ್. ಆದರೂ ಪರವಾಗಿಲ್ಲ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ ತಕ್ಷಣವೇ ಇನ್ನೊಂದು ಬರುತ್ತೆ ಅಂತ ಹೇಳಿದರು. ಸೊ ಅಲ್ಲಿ ಕೂತ್ಕೊಂಡ್ವಿ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಆಮೇಲೆ ನೆಕ್ಸ್ಟ್ ಒನ್ನಿಗೆ ಇವಾಗ ವೆಯ್ಟ್ ಮಾಡ್ತಾ ಇದ್ವಿ. ತಕ್ಷಣವೇ ಬಂತು. ನಾವಿವಾಗ ಒಳಗಡೆ ಹೋಗೋಕ್ಕೆ ರೆಡಿ ಆಗಿದ್ದೀವಿ.
ಯೇ, ಇನ್ನೊಂದು ಟ್ರೈನ್ ಬಂತು. ಯೇ!
ಬಂದು ಕೂತ್ಕೊಂಡ್ರೆ ಒಂದು ಮಾತ್ರ ವಾಯ್ಸ್ ನಮಗೆ ಹಾರ್ಟಿಗೆ ಟಚ್ ಆಗುತ್ತೆ, ಅಪರ್ಣಾ ಅವ್ರದ್ದು. We miss her.
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ಮಕ್ಳಿಗೆ ಇದೇ ಜಾಸ್ತಿ ಎಕ್ಸೈಟ್ಮೆಂಟ್ ಅವ್ರಿಗೆ. ಬಸ್ಸು, ಮೆಟ್ರೋ, ಆಟೋ ಫುಲ್ ಖುಷಿಯಾಗಿರ್ತಾರೆ ಅವರು, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಏಕಾಗ್ರ ತಮಾಷೆ ಮಾಡ್ತಾ ಇದ್ದ, ನನಗೆ ಒಳ್ಳೆ ಒಂದು ವ್ಯೂ ಸಿಕ್ಕಿದೆ ಅಂತ ಹೇಳ್ಬಿಟ್ಟು.
ಬಾಗಿಲಿನಿಂದ ಸ್ವಲ್ಪ.
ಇಲ್ಲಿನೂ ಡೈರೆಕ್ಷನ್ಸ್ ಎಲ್ಲ ಹಾಗೇನೆ ಮಾಡಿದ್ದಾರೆ. ನಮಗೆ ಜಾಸ್ತಿ ಏನು ಡಿಫ್ರೆನ್ಸ್ ಅಂತ ಅನಿಸಿಲ್ಲ ದುಬೈಗೂ ಇಲ್ಲಿಗೂ, ಎಲ್ಲ ಹಾಗೇ ಇದೆ, ನೀಟಾಗಿದೆ. And we are so proud actually. ಈ ಥರ ಒಂದು ಚೆನ್ನಾಗಿ ಮೇಂಟೈನ್ ಮಾಡಿರೋದು ನೋಡಿ ಖುಷಿ ಅನಿಸ್ತು ನಮಗೆ. ಇವಾಗ ಇದೇನು ಕಾಯಿನ್ ಥರ ಕೊಟ್ಟಿದ್ದಾರೆ, ಅದನ್ನು ಹಾಕಬೇಕು. ಅಲ್ಲಿ ಹಾಕ್ಬಿಟ್ಟು ಆಮೇಲೆ ಎಕ್ಸಿಟ್ ಮಾಡಬೇಕು ನಾವು. ಆಯಿತು, ನಮ್ಮ ಮೆಟ್ರೋ ಪ್ರಯಾಣ ಮುಗೀತು. ಖುಷಿಯಿಂದ ಮಕ್ಕಳು ಹೊರಗಡೆ ಬಂದ್ವಿ. ಬ್ಯಾಗಲ್ಲೆಲ್ಲ ತುಂಬಿಸ್ಕೊಂಡಿರ್ತೀವಿ, ಮಕ್ಳಿಗೆ ಏನಾದರೂ ತಿನ್ನೋಕ್ಕೆ ಬೇಕು ಅಂತ ಹೇಳಿದರೆ ನೀರು ಬಾಟ್ಲೆಲ್ಲ ತುಂಬಿಸ್ಕೊಂಡಿರ್ತೀವಿ ಮಕ್ಕಳು ಇದ್ದಾರೆ ಅಂತ ಹೇಳಿದ್ಮೇಲೆ. ಇವಾಗ ನಾವು ಒಂದು ಗೋಲ್ಡ್ ಶಾಪಿಗೆ ಬಂದಿದ್ದೀವಿ. ಅಲ್ಲಿ ನಾನೊಂದು ಬಳೆ ತೆಗ್ದಿದ್ದೆ, ಅದನ್ನು ಎಕ್ಸ್ಚೇಂಜ್ ಮಾಡೋಣ ಅಂತ, ನೋಡೋಣ ಏನಾದರೂ ಸಿಗುತ್ತಾ ಚೆನ್ನಾಗಿರೋದು ಅಂತ ಹೇಳಿ. ಅಲ್ಲಿ ಬಂದು ನೋಡಿದರೆ ನಮ್ಮ ಬಜೆಟ್ಗೆ ಏನೂ ಸಿಗ್ತಾ ಇರಲಿಲ್ಲ ಅಥವಾ ನಮ್ಗೆ ಇಷ್ಟ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಬಂದಿದ್ದ ಜಾಗಕ್ಕೆ ಸುಂಕ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮಾಟಿ ಎಲ್ಲ ನೋಡಿದ್ವಿ, ಆದ್ರೂ ಅದು ಎಲ್ಲ ಔಟ್ ಆಫ್ ಬಜೆಟ್ ಇತ್ತು. ಬೇರೆ ಏನಾದರೂ ಲಕ್ಕಿದ್ರೆ ನೋಡೋಣ ಬೇರೆ ಕಡೆ ಅಂತ ಹೇಳ್ಬಿಟ್ಟು ಇವಾಗ ಬಲೂನ್ ಅಂತೂ ಸಿಕ್ತು. ಇಲ್ಲಿ ಬಂದಿರೋದಕ್ಕೆ ಒಂದು ಬಲೂನ್ ತೆಗ್ದಿರೋ ಥರ ಆಯಿತು. ಇವಾಗ ಆಯಿತು, ಇಷ್ಟೇ ಪರ್ಚೇಸಿಂಗ್ ನಮಗೆ ಮುಗೀತು. ಮಿಡಲ್ ಕ್ಲಾಸ್ ಇದೇ ರೀತಿ ಅನ್ಕೋತೀನಿ. <laughs> ಸೊ ಇವಾಗ ಮನೆಗೆ ಹೊರಟ್ವಿ ಟ್ಯಾಕ್ಸಿಯಲ್ಲಿ, ಮತ್ತೆ ಮೆಟ್ರೋದಲ್ಲಿ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಹೇಳೋಗ್ಬೇಕು ಅಂತ ಹೇಳಿದ್ರೆ ನಮ್ಮ ಮೂರು ಜನಕ್ಕೆ ಮೆಟ್ರೋಗೆ ಆಗಿರೋಷ್ಟು ದುಡ್ಡು ಸೇಮ್ ನಾವು ಟ್ಯಾಕ್ಸಿಯಲ್ಲೇ ಬಂದು ಮುಗಿಸಿದ್ವಿ. ಆಮೇಲೆ ಸಂಜೆ ನಮ್ಮ ಅಕ್ಕನ ಮಗಳನ್ನ ಕರ್ಕೊಳಕ್ಕೆ ಬಂದ್ವಿ ನಾವು. ಅವಳ ಹೆಸರು ತನ್ವಿ ಅಂತ ಹೇಳ್ಬಿಟ್ಟು. ಸೊ ಅವಳು ಕಾಲೇಜಿಂದ ಬಂದು ಇಳಿತಾಳೆ, ನಾವು ಹೋಗಿ ಪಿಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತಿದ್ವಿ, ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು. ಅವಳು ಖುಷಿಯಾಗಿದ್ಲು. ಸಂಜೆ ಹೊತ್ತಿಗೆ ಆಗುವಷ್ಟೊತ್ತಿಗೆ ನಾವು ಮುನ್ನಿಗೆ ಸರ್ಪ್ರೈಸ್ ಬರ್ಡೇನ ಪ್ಲ್ಯಾನ್ ಮಾಡಿದ್ವಿ. ಮುನ್ನಿಗೆ ಗೊತ್ತಿರಲಿಲ್ಲ, ಕೇಕೆಲ್ಲ ಆರ್ಡರ್ ಮಾಡಿದ್ಲು ಅಕ್ಕ ಮತ್ತು ಜೀಜು. ಜೀಜು ಅಂದರೆ ನನ್ನ ಭಾವ. ಮುನ್ನಿ ಬರ್ತ್ಡೇನ ಅಪ್ಪ ಒಂದ್ಸಲನೂ ಇಲ್ಲಿ ತನಕ ಮಿಸ್ ಮಾಡ್ಕೊಂಡೇ ಇಲ್ಲ. ಏಕಾಗ್ರನ್ ಬರ್ತ್ಡೇನೂ ಮಿಸ್ ಮಾಡ್ಕೊಂಡಿಲ್ಲ. ಈ ವರ್ಷನೇ ಅವರು ಇಂಡಿಯಾದಲ್ಲಿ ಸೆಲೆಬ್ರೇಟ್ ಮಾಡು, ಈ ಸಲ ನಿನಗೆ ಸ್ಪೆಷಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಮುಂಚೆ ಏಕಾಗ್ರ ಒಬ್ಬನೇ ಇರಬೇಕಾದ್ರೆ ನಾವು ಅವ್ನ ಸ್ಕೂಲ್ ಸ್ಟಾರ್ಟ್ ಆಗಿರಲಿಲ್ಲ, ಆವಾಗ ನಾವು ಅವ್ನ ಬರ್ಡೇ ದಿನಾನೇ ಪ್ಲ್ಯಾನ್ ಮಾಡ್ಕೊಂಡು ರಜಾ ತೊಗೊಂಡು ಹೋಗ್ತಾ ಇದ್ವಿ. ಇವಾಗ ಸ್ಕೂಲಲ್ಲಿ ರಜೆ ಕೊಡೋ ಟೈಮಲ್ಲೇ ಹೋಗೋಕ್ಕಾಗೋದು. ಸೊ ಮುನ್ನಿದು ಬರ್ತ್ಡೇ ರಜಾ ಟೈಮಲ್ಲೇ ಇರೋದಕ್ಕೆ ಅವಳಿಗೆ ಸೆಲೆಬ್ರೇಟ್ ಮಾಡೋಕ್ಕೆ ಸಿಗುತ್ತೆ ಅಂತ ಹೇಳ್ಬಿಟ್ಟು, ಅವಳಿಗೂ ಒಂದು ಎಕ್ಸ್ಪೀರಿಯನ್ಸ್ ಇರಲಿ ಇಂಡಿಯಾದಲ್ಲಿ ಸೆಲೆಬ್ರೇಟ್ ಮಾಡಿದರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಕೇಕ್ ನೋಡಿಬಿಟ್ಟು ಅವಳಿಗೆ ಒಂಥರ ಎಕ್ಸೈಟ್ಮೆಂಟು, ಖುಷಿ ಆಗ್ತಾ ಇದೆ ಒಳಗಡೆ. ಸೆಲೆಬ್ರೇಷನ್ ಅಂತ ಹೇಳಿದರೆ ಎಲ್ಲ ಮಕ್ಳಿಗೂ ಅವ್ರಿಗೂ ಒಂಥರ ಅವ್ರಿಗೆ ಇರುತ್ತೆ, ನಾನು ಸ್ಪೆಷಲ್ ಇವತ್ತು ನಂದು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ನನಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಕೇಕನ್ನು ಕಟ್ ಮಾಡು ಅಂತ ಅವಳನ್ನ ಕರೆದ್ವಿ. ಅವರು ಪಿಂಕ್ ಕಲರ್ ಕೇಕ್ ಪಾಪ ತುಂಬ ಹುಡುಕಿದ್ದಾರೆ, ಹುಡುಕಿನೂ ಸಿಕ್ಕಿಲ್ಲ. ಅರ್ಜೆಂಟಲ್ಲಿ 9:30ಗೆ ಅವರು ಆರ್ಡ್ರ್ ಮಾಡಿದ್ದಾರೆ. ಆಮೇಲೆ 12 ಗಂಟೆ ತನಕ ಇರೋದು ಬೇಡ, ಮಗುಗೆ ನಿದ್ದೆ ಬರುತ್ತೆ, ಪ್ರೀವಿಯಸ್ ದಿನನೂ ಅವಳು ಟ್ರಾವೆಲ್ ಮಾಡಿ ಬಂದಿದ್ದಾಳೆ, ಸುಸ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಸ್ವಲ್ಪ ಬೇಗನೆ ಕೇಕ್ ಕಟ್ಟಿಂಗನ್ನು ಮಾಡ್ಸೋಣ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದಾರೆ, ಚಾಕ್ಲೇಟ್ ಕೇಕ್.
How old are you?
7.
Only? Last year also you were 7.
Five.
ಆಮೇಲೆ ಅಪ್ಪ ಹೇಳಿದ್ರು ಎಲ್ಲಾನು ನನಗೆ ಅಪ್ಡೇಟ್ಸ್ ಕಳಿಸ್ತಾ ಇರಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಫೋಟೋ ಸೆಷನ್ ಆಯಿತು. ಅವಳಿಗೆ ಕೇಕ್ ಜೊತೆ ಎಲ್ಲ ಫೋಟೋ ಬೇಕಾಗಿತ್ತು, ಅಪ್ಪನಿಗೆ ಕಳಿಸು ಅಂತ ಹೇಳಿ. ಸೊ ಇವಾಗ ಫೋಟೋ ಸೆಷನ್ ಆಗ್ತಾ ಇದೆ. ಆ್ಯಂಡ್ ಮುನ್ನಿ ಕಂಪ್ಲೀಟ್ 7 ಇಯರ್ಸ್. ತುಂಬಾ ಖುಷಿಯಲ್ಲಿ ಇದ್ಲು ಅವಳು.
Happy birthday to you. Happy birthday, dear Munni. Happy birthday to you. ಏ, ಉಲ್ಟಾ ಬೆಚ್ಚಾರೆ ಚಾಕ್ನ ನೈಫ್ ಉಲ್ಟಾ. ಏ,
How old are you, Muni?
6 years.
No. Muni, Muni, ಅಣ್ಣ ಎಚ್ಚರಿಂದ.
7.
Ah.
ಓ. ಓವರ ಕಟ್ ಮಾಡು ಮತ್ತೆ.
ಇಲ್ಲ, ಪಿನ್ನಿ ಮಾಡ ಅದು ಪಿನ್ನಿ ನಡ್ಕೊ ಅಲ್ಲಿ ಬಾ.
ನಿಂಗೆ
ಮಾಮ ಕೊಡು ಮುನಿ.
ಮಾಮ್ ಕೊಡು, ರೋವಿ ಕೊಡು.
Happy birthday. ಎಲ್ಲರೂ ಕೊಡು.
Happy birthday.
Happy birthday.
Thank you.
Happy birthday.
ಇದಾದಮೇಲೆ ನಾನ್ ಸ್ಟಾಪ್ ತಿಂದ್ವಿ, ಪಾರ್ಟಿ ಮಾಡಿದ್ವಿ, ನಿದ್ದೆ ಮಾಡಿದ್ವಿ. ಆಮೇಲೆ ಅಕ್ಕ 12 ಗಂಟೆಗೆ ಬಂದಿದ್ಲು ವಿಶ್ ಮಾಡೋದಕ್ಕೆ. ಪಾಪ ಮುನ್ನಿಗೆ ಒಂದು ಕಿಸ್ ಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವಳಿಗೆ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡೋಣ ಅಂಥೇಳಿ ಅವಳಿಗೆ ವಿಶ್ ಮಾಡಿದ್ಲು. ನಂಬಕ್ಕೆ ಆಗಲ್ಲ, 7 ವರ್ಷ ತುಂಬೋಯ್ತು ಮುನ್ನಿಗೆ. ಈಗಿದ್ಲು ಮುನ್ನಿ ಆಲ್ಮೋಸ್ಟ್ 1 ಇಯರ್ಗೆ. ಇವಾಗ ದೊಡ್ಡೋಳಾಗಿ ಹೀಗೆ ಆಗಿದ್ದಾಳೆ. ಸೊ ನಿಮ್ಮ ಬ್ಲೆಸ್ಸಿಂಗ್ಸ್ ಅವಳ ಮೇಲೆ ಇರುತ್ತೆ ಅಂತ ಅನ್ಕೊಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Please like, share, comment and subscribe to our channel, and thank you so much for watching. See you in our next vlog. Bye.